Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಗೋಧಿ ನುಚ್ಚಿನಿಂದ ಗೋಧಿ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಡೀ ಗೋಧಿನ ನೆನೆಹಾಕಿ ಕೂಡ ಮಾಡ್ಬೋದು. ಈ ಥರ ಗೋಧಿ ನುಚ್ಚಿನಿಂದನೂ ಕೂಡ ನಾವು ಯಾವ ರೀತಿ ಗೋಧಿ ಪಾಯಸನ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಬನ್ನಿ ನೋಡಿ, ಇದಕ್ಕೆ ನಾವು ಗೋಧಿ ನುಚ್ಚನ್ನು ತಗೋಬೇಕು. ಇದನ್ನು ನಾವು 4ರಿಂದ 5 ಅವರು ಇದನ್ನು ನೆನೆಸ್ಬೇಕು. ನಾವು ಓವರ್ ನೈಟೇ ನೆನೆಸಿಟ್ರೂ ನಡೆಯುತ್ತೆ, ಇಲ್ಲ ಅಂದರೆ 4ರಿಂದ 5 ಅವರ್ ನೆನೆಸಿದ್ರೂ ನಡೆಯುತ್ತೆ. ಈ ಥರ ನಾನು ಒಂದು ಬೌಲಲ್ಲಿ ಒಂದು ಬೌಲಷ್ಟು ಗೋಧಿ ನುಚ್ಚನ್ನು ಹಾಕ್ಬಿಟ್ಟು ಒಂದು ಬೌಲಿಗೆ ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಬೇಕು. ಗೋಧಿ ನುಚ್ಚಲ್ಲೂ ಕೂಡ ಸ್ವಲ್ಪ ಧೂಳಿರುತ್ತೆ, ಹಾಗಾಗಿ ನೀಟಾಗಿ ಅದನ್ನು ನಾವು ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಅದನ್ನು ನೆನೆಹಾಕಬೇಕು. ನೋಡಿ, ಈ ಥರ ನೀಟಾಗಿ ಅದು ಗೋಧಿ ನುಚ್ಚನ್ನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕಿ ಅದನ್ನು ನಾವು 4ರಿಂದ 5 ಅವರು ನೆನೆಯೋಕ್ಕೆ ಬಿಡಬೇಕು ಒಂದು ಪ್ಲೇಟ್ ಮುಚ್ಚಿ. ನೆಕ್ಸ್ಟು ನೆಂದಾದಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟು ಫಸ್ಟಿಗೆ ಒಂದು ಸ್ವಲ್ಪ ನಾವು ಎಣ್ಣೆನ ಹಾಕಬೇಕು, ಅದು ತಳ ಹಿಡಿಬಾರ್ದು. ನೋಡಿ, ಈ ಥರ ಗೋಧಿ ನುಚ್ಚು ನೆಂದಿರ್ತಕ್ಕಂಥ ಗೋಧಿ ನುಚ್ಚನ್ನು ಹಾಕಬೇಕು. ಹಾಕ್ಬಿಟ್ಟು ಅದಕ್ಕೆ ನಾವು 3ರಿಂದ 4 ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕಬೇಕು. ಅಂದರೆ ಒಂದು 1/4 ಕಪ್ಪಷ್ಟು ಅಕ್ಕಿನ ಹಾಕ್ಬಿಟ್ಟು ಅದನ್ನು ಮುಳುಗುವಷ್ಟು ನೀರನ್ನು ಹಾಕಬೇಕು. ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಒಂದು 4ರಿಂದ 5 ವಿಷಲು ಕೂಗಿಸ್ಬೇಕು. ಅದು ಕೂಗಿ ತಣ್ಣಗಾಗುವಷ್ಟೊತ್ತಿಗೆ ಈ ಕಡೆ ಬೆಲ್ಲನ ನಾವು ಇದರಲ್ಲಿ ಗೋಧಿ ನುಚ್ಚನ್ನು ತಗೊಂಡಿರೋ ಅಳತೆಯಲ್ಲೇ 1.25 ಅಥವಾ 1.5 ಕಪ್ಪಷ್ಟು ಬೆಲ್ಲನ ತಗೋಬೇಕು. ಅಷ್ಟನ್ನು ತಗೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕರಗಿಸ್ಬೇಕು. ಪಾಕ ಮಾಡಬಾರ್ದು, ಜಸ್ಟ್ ಈ ಥರ ಕರಗಿಸ್ಬೇಕು. ನೆಕ್ಸ್ಟು ಈ ಥರ ಒಂದು ಕೊಬ್ಬರಿನ ತುರಿದ್ಬಿಟ್ಟು, ಫ್ರೆಶ್ ಆಗಿರೋ ಕೊಬ್ಬರಿನ, ಹಸಿ ಕೊಬ್ಬರಿನ ತುರಿದು ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೈಸಾಗಿ ರುಬ್ಬಿದ ಮೇಲೆ ಅದನ್ನು ನಾವು ಒಂದು ಜರಡಿ ಸಹಾಯದಿಂದ ಅದನ್ನು ನೀಟಾಗಿ ಅದನ್ನೆಲ್ಲ ನೀರನ್ನು ಹಾಲು ಬರೋ ರೀತಿ ಅದನ್ನೆಲ್ಲ ನಾವು ಸೋಸಬೇಕು. ಆ ಕೊಬ್ಬರಿ ಹಾಲನ್ನೆಲ್ಲ ನೀಟಾಗಿ ನಾವು ಈ ಥರ ಹಿಂಡ್ಕೊಂಡು ತೆಗಿಬೇಕು. ಅದು ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕಿ ನೀಟಾಗಿ ಅದನ್ನೆಲ್ಲ ಹಾಲನ್ನು ಈ ಥರ ನೀಟಾಗಿ ಸೋಸ್ಕೊಂಡು ತೆಗಿಬೇಕು. ಕೊಬ್ಬರಿನೆಲ್ಲ ತೆಗೆದು ನೋಡಿ ಈ ಥರ ಹಾಲು ತೆಗಿಬೇಕು. ನೆಕ್ಸ್ಟು ಇನ್ನೊಂದು ಮಿಕ್ಸಿ ಜಾರಿಗೆ ಒಣ ಕೊಬ್ಬರಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ, 2 ಏಲಕ್ಕಿ ಮತ್ತು ಒಂದು 3ರಿಂದ 4 ಲವಂಗ ಮತ್ತು ಸ್ವಲ್ಪ ಜಾಕಾಯಿ ಮತ್ತು 1.5 ಟೀ ಸ್ಪೂನಷ್ಟು ಅಥವಾ 1 ಟೀ ಸ್ಪೂನಷ್ಟು ಒಣಶುಂಠಿ ಪೌಡ್ರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಈ ಥರ ನೈಸಾಗಿ ತರ್ತರಿಯಾಗಿ ರುಬ್ಕೋಬೇಕು. ಫುಲ್ ಪೇಸ್ಟ್ ಆಗಬಾರ್ದು, ಸ್ವಲ್ಪ ಮೀಡಿಯಮಾಗಿ ರವೆ ರೀತಿ ಪೇಸ್ಟ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕುಕ್ಕರ್ ಕೂಲಾಗಿ ತಣ್ಣಗಾದ್ಮೇಲೆ ನೋಡಿ ಇಲ್ಲಿ ಯಾವ ಥರ ಬೆಂದಿದೆ ಅಂತ.
ಗೋಧಿ ನುಚ್ಚು. ಸೊ ನೋಡಿ, ಈ ಥರ ನಾವು ಇವಾಗಲೇ ನಾವು ಅದು ಬೆಂದಿಲ್ಲ ಅಂದರೆ ಇವಾಗಲೇ ನಾವು ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಕಾದರೆ ಒಂದು 2ರಿಂದ ಇನ್ನೂ ಒಂದು ಕೂಗನ್ನ ಕೂಗಿಸ್ಕೋಬೋದು, ಇಲ್ಲ ಅಂದರೆ ಸಾಕಷ್ಟೆ. ನೆಕ್ಸ್ಟು ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ತುಪ್ಪ ಕರಗಿದ ಮೇಲೆ ನಾವು ಗೋಡಂಬಿನ ಹಾಕಬೇಕು. ಒಂದು 5ರಿಂದ 6 ಗೋಡಂಬಿನ ಹಾಕ್ಬಿಟ್ಟು ಅದನ್ನು ನೀಟಾಗಿ ನಾವು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ತೆಗಿಬೇಕು. ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟು ನಾವು ಅದನ್ನೆಲ್ಲ ತೆಗೆದ್ಬಿಟ್ಟು ನೆಕ್ಸ್ಟ್ ಅದೇ ತುಪ್ಪಕ್ಕೇ ನಾವು ಮತ್ತೆ ದ್ರಾಕ್ಷಿನೂ ಕೂಡ ಹಾಕಬೇಕು. ದ್ರಾಕ್ಷಿನೂ ಕೂಡ ಅದೇ ಥರ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಅದೆಲ್ಲ ಆದಮೇಲೆ ನೆಕ್ಸ್ಟು ನಾವು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಡಬೇಕು. ಅದಕ್ಕೆ ನಾವು ಕರಗಿಸಿರ್ತಕ್ಕಂಥ ಬೆಲ್ಲ ಇತ್ತಲ್ಲ, ಆ ಬೆಲ್ಲದ ಪಾಕನ ಇದಕ್ಕೆ ಸೋಸಬೇಕು. ಏಕೆಂದರೆ ಅದರಲ್ಲಿ ಏನಾದರೂ ಕಲ್ಲಿನಂಶ ಇರುತ್ತೇನೋ ಅಂತ. ಅದಾದಮೇಲೆ ನೋಡಿ, ಬೇಯಿಸಿರ್ತಕ್ಕಂಥ ಗೋಧಿ ನುಚ್ಚನ್ನು ಈ ಕರಗಿಸಿರ್ತಕ್ಕಂಥ ಬೆಲ್ಲದ ಪಾಕಕ್ಕೆ ಹಾಕಬೇಕು. ನಾವು ಇವಾಗಲೇ ಗೋಧಿ ನುಚ್ಚನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಸಣ್ಣಕ್ಕಾಗುತ್ತೆ ಅದು. ಇಲ್ಲ ಅಂದರೆ ನಾವು ಇದೇ ಥರ ನೀಟಾಗಿ ಹಾಕ್ಬೋದು ಡೈರೆಕ್ಟ್. ಈ ಥರ ನಮಗೆ ಆ ಗೋಧಿ ನುಚ್ಚು ಗೊತ್ತಾಗುತ್ತೆ ನೀಟಾಗಿ ಬೆಂದಿರೋದು. ನೋಡಿ, ಈ ಥರ ನೀಟಾಗಿ ಹಾಕ್ಬಿಟ್ಟು ಕುದಿಸ್ಬೇಕು. ಅದು ಒಂದು ಕುದಿ ಬರ್ತಾ ಇದ್ದಾಗ, ಏಕೆಂದರೆ ಆಲ್ರೆಡಿ ಎರಡನ್ನೂ ಕೂಡ ಬಿಸಿ ಇರೋದ್ರಿಂದನೇ ಅದು ಬೇಗ ಕುದಿ ಬರುತ್ತೆ. ಅದು ಸ್ವಲ್ಪ ಕುದಿ ಬಂದರೆ ಸಾಕು. ನಾವು ಇಲ್ಲಿ ಒಣ ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ಏಲಕ್ಕಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಿಶ್ರಣನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ನಾವು ಕೊನೆಯದಾಗಿ ಕೊಬ್ಬರಿ ಹಾಲನ್ನು ಹಾಕಬೇಕು, ನೀರನ್ನು ಇವಾಗಲೇ ಹಾಕ್ಬಾರ್ದು. ಸೊ ಇವಾಗ ನಾವು ಬರೀ ಪೇಸ್ಟನ್ನು ಹಾಕಿರ್ಬೇಕು. ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಿಶ್ರಣನ ಹಾಕ್ಬಿಟ್ಟು ಅದನ್ನು ಕೂಡ ನಾವು ಒಂದು ಕುದೆ ಪೂರ ಥರ ಕುದಿಸ್ಬೇಕು ನೀಟಾಗಿ. ನೋಡಿ, ಈ ಥರ ನೀಟಾಗಿ ಅದು ಕುದಿ ಬಂದಾಗ ನಾವು ಇವಾಗ ಅವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಕೊಬ್ಬರಿ ಹಾಲು, ಅದನ್ನು ಹಾಕಬೇಕು. ನಾವು ಗೋಧಿ ಪಾಯಸಕ್ಕೆ ಕೊಬ್ಬರಿ ಹಾಲನ್ನು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ, ಅಷ್ಟೇ ಥಿಕ್ನೆಸ್ ಆಗಿ ಕೂಡ ಬರುತ್ತೆ. ನೋಡಿ, ಅದಾದಮೇಲೆ ನೆಕ್ಸ್ಟ್ ನಾವು ಕೊಬ್ಬರಿ ಹಾಲನ್ನು ಹಾಕಬೇಕು. ಕೊಬ್ಬರಿ ಹಾಲನ್ನು ಹಾಕು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾಗ ನಿಮಗೆ ಅನ್ನಿಸ್ಬೋದು, ಇದೇನು ಇದು ಇಷ್ಟು ತೆಳ್ಳಗೆ ಅನಿಸ್ತಾ ಇದೆಯಲ್ಲ ಕನ್ಸಿಸ್ಟೆನ್ಸಿ ಅಂತ. ಬಟ್ ನಾನು ಇದನ್ನು ಆಮೇಲೆ ನಿಮಗೆ ತೋರಿಸ್ತೀನಿ, ಒಂದು 10 ನಿಮಿಷ ಬಿಟ್ಟು ನೋಡಿ ಹೆಂಗಾಗಿರುತ್ತೆ ಅಂತ. ಅದೆಲ್ಲ ಮತ್ತೆ ಕುದಿ ಬಂದಾಗ ಕೊನೆಯದಾಗಿ ದ್ರಾಕ್ಷಿ ಗೋಡಂಬಿನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಆ ಗೋಧಿ ನುಚ್ಚಿದೆ ಎಲ್ಲ ಬೆಂದಿರೋದು, ಅದು ನಾವು ಎಷ್ಟೇ ಹಾಲನ್ನು ಹಾಕಿದ್ರು, ಕೊಬ್ಬರಿ ಹಾಲನ್ನು ಅಥವಾ ಕೊಬ್ಬರಿ ಹಾಕಿದ್ರು ಅದು ನೀಟಾಗಿ ಹೀರ್ಕೊಂಡು ಗಟ್ಟಿಯಾಗುತ್ತೆ. ನೋಡಿ, ಈ ಥರ ಅದು ಚೆನ್ನಾಗಿ ಒಂದು ಕುದೆ ಕುದಿಸ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಡಬೇಕು. ನೋಡಿ, ಈ ಥರ ನೀಟಾಗಿ ಕುದಿಸ್ಬಿಟ್ಟು ಗ್ಯಾಸ್ನ ಆಫ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಡಿ.
ನೋಡಿ, ಈ ಥರ ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಟ್ಟರೆ ನೋಡಿ, ಈ ಥರ ಅದು ಗಟ್ಟಿಯಾಗಿರುತ್ತೆ. ನಮಗೆ ಆವಾಗಲೇ ಕನ್ಸಿಸ್ಟೆನ್ಸಿಲಿ ಎಷ್ಟು ನೀರಾಗಿದೆ ಅನಿಸ್ತು, ಬಟ್ ಅದು ಆ ಗೋಧಿ ನುಚ್ಚು ನೀರಿನ ಅಂಶನೆಲ್ಲ ಹೀರ್ಕೊಳ್ಳುತ್ತಲ್ಲ, ಸೊ ಅದಕ್ಕೆ ಅದು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಈ ಥರ ನೆಕ್ಸ್ಟು ಒಂದು ಸರ್ವಿಂಗ್ ಬೌಲ್ಗೆ ಮಾಡಿರ್ತಕ್ಕಂಥ ಗೋಧಿ ಪಾಯಸನ ಹಾಕಿದರೆ ಬಿಸಿ ಬಿಸಿ ಆದಂತಹ ಗೋಧಿ ಪಾಯಸ, ಗೋಧಿ ನುಚ್ಚಿನ ಪಾಯಸ ರೆಡಿ ಆಯಿತು. ನೀವು ಕೂಡ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿದೆ. ಆದಷ್ಟು ಈ ರೆಸಿಪಿನ ಯಾರೆಲ್ಲ ಇಷ್ಟಪಟ್ಟರು ಸೊ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಆ ಥಿಕ್ನೆಸ್ಸು ಅದೆಷ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಹೊಂದ್ಕೊಂಡಿದೆ ಅಂತ. Thank you for watching.